ದೇವರ ಪ್ರಸನ್ನತೆಯಲ್ಲಿ ಇರುವಾಗ ನಮಗೆ ಜ್ಞಾನ ಸಿಗುತ್ತೆ. ಜ್ಞಾನ ಸಿಕ್ಕಾಗ ನಮಗೆ ಅವಕಾಶ ಯಾವುದು, ಆಪರ್ಚುನಿಟಿ ಯಾವುದು ಎಂಬುದಾಗಿ ನಮಗೆ ಗೊತ್ತಾಗುತ್ತೆ. ಆ ಅವಕಾಶಗಳನ್ನು ಉಪಯೋಗಿಸಿಕೊಂಡು ನಾವು ಹೆಜ್ಜೆ ಇಟ್ಟಾಗ ದೇವರ ಚಿತ್ತದಲ್ಲಿಯೇ ನಾವು ಹೆಜ್ಜೆ ಇಡುತ್ತೇವೆ. ನಿಮಗೋಸ್ಕರ ಮಾಡಿಟ್ಟಿರುವಂತಹ ಯೋಜನೆಗಳನ್ನು ನಾನೇ ಬಲ್ಲೆನು ಎಂಬುದಾಗಿ. I know the plans I have for you. So ಇಲ್ಲಿ ನಮ್ಮೊಟ್ಟಿಗೆ ಸೇರಿ ಬಂದಿರುವವರನ್ನು ಮತ್ತು ಆನ್ಲೈನಲ್ಲಿ ನಮ್ಮನ್ನು ನೋಡಿ ಕೇಳುತ್ತಿರುವಂಥ ಪ್ರತಿಯೊಬ್ಬರನ್ನು ನಾವು ಸ್ವಾಗತಿಸುತ್ತೇವೆ. ನಮ್ಮಲ್ಲಿ ಅನೇಕರು ನಾವು ಹೇಳುವುದೇನೆಂದರೆ, ನಾನು ದೇವರ ಚಿತ್ತವನ್ನು ತಿಳಿದುಕೊಳ್ಳುವುದಕ್ಕೆ ಬಯಸುತ್ತೇನೆ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವುದು ಕೂಡ ಉಂಟು. ಅನೇಕ ಸಾರಿ ಕರ್ತನಲ್ಲಿ ಕೇಳುವುದು ಕೂಡ ಉಂಟು. ದೇವರೇ, ನಿನ್ನ ಚಿತ್ತವು ನನ್ನ ಜೀವಿತಕ್ಕೋಸ್ಕರ ಏನಾಗಿದೆ ಅಪ್ಪ, ಈ ಲೋಕದಲ್ಲಿ ನನ್ನನ್ನು ಯಾವ ಕಾರಣಕ್ಕಾಗಿ ನೀನು ಇಟ್ಟಿದ್ದಿ, ನಾನು ಈ ಲೋಕದಲ್ಲಿ ಬರುವಂತಹ ಒಂದು ಉದ್ದೇಶ ಏನಾಗಿದೆ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವುದುಂಟು, ನಾವು ಕರ್ತನಲ್ಲಿ ಕೇಳುವುದುಂಟು. ಎಫೆಸದವರಿಗೆ ಬರೆದ ಪತ್ರಿಕೆ, ಅದರಲ್ಲಿ 5ನೇ ಅಧ್ಯಾಯದಲ್ಲಿ 15ರಿಂದ 20ರವರೆಗೂ ನಾನು ಓದಲಿದ್ದೇನೆ. ನೀವು ನಿಮ್ಮ ನಿಮ್ಮ ಭಾಷೆಗಳಲ್ಲಿ ನೋಡಿಕೊಳ್ಳಿರಿ. ಆದ ಕಾರಣ ನೀವು ನಡಕೊಳ್ಳುವ ರೀತಿಯನ್ನು ಜಾಗ್ರತೆಯಿಂದ ನೋಡಿಕೊಳ್ಳಿರಿ, ಜ್ಞಾನವಿಲ್ಲದವರಾಗಿ ಅಲ್ಲದೆ ಜ್ಞಾನವಂತರಾಗಿರಿ. ದಿನಗಳು ಕೆಟ್ಟವುಗಳು ಆಗಿರುವುದರಿಂದ ಕಾಲವನ್ನು ಸುಮ್ಮನೆ ಕಳೆಯದೆ ಉಪಯೋಗಿಸಿಕೊಳ್ಳಿರಿ. ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವನ್ನು ಏನು ಎಂಬುದನ್ನು ವಿಚಾರಿಸಿ ತಿಳಿದವರಾಗಿರ್ರಿ. ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ, ಯಾಕೆಂದರೆ ಅದರಿಂದ ಪಟಿಂಗತನವು ಹುಟ್ಟುತ್ತದೆ. ಪವಿತ್ರಾತ್ಮನಿಂದ ತುಂಬಿದವರಾಗಿರ್ರಿ. ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮಗೆ ನೀವೇ ಮಾತನಾಡಿಕೊಳ್ಳುತ್ತಾ ನಿಮ್ಮ ಹೃದಯದಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಇಂಪಾಗಿ ಹಾಡುತ್ತಾ ಇರ್ರಿ. ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡಿರಿ. ಆಮೇನ್. ಓಕೆ, ಈ ವಾಕ್ಯದಲ್ಲಿ ನಾವು ಮುಖ್ಯವಾಗಿ 4 ವಿಷಯಗಳನ್ನು ನೋಡಲಿದ್ದೇವೆ.
ಆಮೇನ್.
ಒಂದನೇ ಸ್ಟೆಪ್ ಏನಂದ್ರೆ, ದೇವರ ಚಿತ್ತವನ್ನು ನಾನು ತಿಳಿದುಕೊಳ್ಳಬೇಕು. ಎರಡನೇದಾಗಿ ಏನೆಂದರೆ, ಆ ಚಿತ್ತವನ್ನು ನಾನು ತಿಳಿದುಕೊಳ್ಳಬೇಕೆಂದರೆ ದೇವರು ನನಗೋಸ್ಕರ ತರುವಂತಹ ಎಲ್ಲ ಒಂದು ಆಪರ್ಚುನಿಟೀಸ್, ಓಪನ್ ಡೋರ್ಸ್ ಎಂಬುದಾಗಿ ಕೂಡ ನಾವು ಹೇಳ್ತೇವೆ. ದೇವರು ನಮಗೋಸ್ಕರ ತೆರೆಯುವಂತಹ ದ್ವಾರಗಳು, ಆ ಆಪರ್ಚುನಿಟೀಸ್ ಅನ್ನು ನಾವು ಉಪಯೋಗ ಮಾಡಿಕೊಳ್ಳಬೇಕು. ಈ ವಾಕ್ಯದಲ್ಲಿ ನಾವು ನೋಡಿದ ಪ್ರಕಾರವಾಗಿ ಉಪಯೋಗ ಮಾಡಿಕೊಂಡರೆ ನಮಗೆ ದೇವರ ಚಿತ್ತವು ಗೊತ್ತಾಗುತ್ತದೆ. ಮೂರನೇ ಸ್ಟೆಪ್, ದೈವಿಕ ಜ್ಞಾನ ಬೇಕು ನಮಗೆ. ಅದು ದೇವರಿಂದ ಮೇಲಿಂದ ಬರುವಂತಹ ಜ್ಞಾನ. ಈ ಲೋಕದಿಂದ, ಎಜುಕೇಷನ್ ಸಿಸ್ಟಮ್ನಿಂದ ಅಥವಾ ಬೇರೆ ಕಡೆಗಳಿಂದ ಸಿಗುವಂತಹ ಜ್ಞಾನದ ಕುರಿತಾಗಿ ನಾನು ಮಾತನಾಡ್ತಾ ಇಲ್ಲ. ದೇವರಿಂದ ಸಿಗುವಂತಹ ಒಂದು ಜ್ಞಾನವು. ಆ ಜ್ಞಾನವು ಎಲ್ಲಿಂದ ಸಿಗುತ್ತದೆ? ದೇವರ ಪ್ರಸನ್ನತೆಯಿಂದ ನಮಗೆ ಸಿಗುತ್ತದೆ. ಅದಕ್ಕೋಸ್ಕರವೇ ಆ ವಾಕ್ಯದಲ್ಲಿ ಕೊನೆಯದಾಗಿ ಕೊಡಲ್ಪಟ್ಟಿರುವ ಎರಡು ವಾಕ್ಯಗಳಲ್ಲಿ ಕೊಡಲ್ಪಟ್ಟಿದೆ, ಯಾವಾಗಲೂ ಕೀರ್ತನೆಗಳಿಂದಲೂ ಹಾಡುಗಳಿಂದಲೂ ಆರಾಧನೆಯಿಂದಲೂ ದೇವರಿಗೆ ಎಲ್ಲದರಲ್ಲಿಯೂ ಕೂಡ ಎಲ್ಲದಕ್ಕೋಸ್ಕರ ಆತನಿಗೆ ಸ್ತೋತ್ರವನ್ನು ಮಾಡುತ್ತಾ, ನಿಮ್ಮ ಹೃದಯಗಳಲ್ಲಿ ಆತನಿಗೆ ಆರಾಧನೆಗಳನ್ನು ಸಲ್ಲಿಸುತ್ತಾ, ಯಾವಾಗಲೂ ಕೂಡ ನಾವು ಅದು ಏನನ್ನು ತೋರಿಸುತ್ತದೆ? ಹಾಡುಗಳನ್ನು ಹಾಡುವುದಾಗಲಿ, ಸ್ತುತಿಸುವುದಾಗಲಿ, ಸ್ತೋತ್ರ ಮಾಡುವುದಾಗಲಿ, ಇದೆಲ್ಲ ನಮಗೇನನ್ನು ತೋರಿಸುತ್ತದೆ? ದೇವರ ಪ್ರಸನ್ನತೆಯನ್ನು ತೋರಿಸುತ್ತದೆ. ಆ ಕಾರ್ಯಗಳನ್ನು ಮಾಡುತ್ತಾ ನಾವು ದೇವರ ಪ್ರಸನ್ನತೆಯಲ್ಲಿ ಇರುವುದಾದರೆ, ಈಗ ಗಮನ ಕೊಡಿ, ಮತ್ತೊಂದು ಸಾರಿ ಗಮನ ಕೊಡಿ. ಈಗ ಮತ್ತೆ ನಾವು ರಿವರ್ಸಲ್ಲಿ ಹೋಗಲಿದ್ದೇವೆ. ಇದು ಇನ್ನೂ ಸ್ಪಷ್ಟತೆಯನ್ನು ನಮಗೆ ತರುತ್ತದೆ. ನಾವು ಮೊದಲು ದೇವರ ಪ್ರಸನ್ನತೆಯಲ್ಲಿ ನಾವು ಕಾದಿರುವಾಗ, ನಾವು ದೇವರ ಪ್ರಸನ್ನತೆಯಲ್ಲಿ ಇದ್ದುಕೊಂಡು ಆತನನ್ನು ಸ್ತುತಿಸುವಾಗ, ಆತನನ್ನು ಆರಾಧಿಸುವಾಗ, ಆತನಿಗೆ ಹಾಡುಗಳನ್ನು ಹಾಡುವಾಗ, ದೇವರ ಪ್ರಸನ್ನತೆಯಲ್ಲಿ ನೆಕ್ಸ್ಟ್ ನಮಗೇನು ಸಿಗುತ್ತೆ? ದೈವಿಕ ಜ್ಞಾನ ಸಿಗುತ್ತೆ. ಆತನ ಪ್ರಸನ್ನತೆಯಲ್ಲಿ ಇದ್ದುಕೊಂಡು ನಮಗೆ ದೈವಿಕ ಜ್ಞಾನವು ಸಿಗುತ್ತದೆ. ಆ ಜ್ಞಾನ ಸಿಕ್ಕಾಗ ನಮಗೆ ಗೊತ್ತಾಗುತ್ತದೆ, ದೇವರು ನಮಗೆ ಅವಕಾಶ ತಂದಿದ್ದಾರೆ, ಆಪರ್ಚುನಿಟೀಸ್ ನನ್ನ ಮುಂದೆ ಇದೆ ಎಂಬುದಾಗಿ. ಎಷ್ಟೋ ಸಾರಿ ಆಪರ್ಚುನಿಟೀಸ್ ನಮ್ಮ ಮುಂದೆ ಬಂದು ಹೋಗ್ಬಿಡ್ತವೆ, ನಮಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಆ ದೈವಿಕ ಜ್ಞಾನ ಇಲ್ಲದ ಕಾರಣ. ಆ ದೈವಿಕ ಜ್ಞಾನ ನಮಗೆ ಬೇಕು ಅಂದರೆ ದೇವರ ಪ್ರಸನ್ನತೆಯಲ್ಲಿ ನೀವು ಕಾದಿರ್ರಿ. ಸೊ ದೇವರ ಪ್ರಸನ್ನತೆಯಲ್ಲಿ ಇರುವಾಗ ನಮಗೆ ಜ್ಞಾನ ಸಿಗುತ್ತೆ. ಜ್ಞಾನ ಸಿಕ್ಕಾಗ ನಮಗೆ ಅವಕಾಶ ಯಾವುದು, ಆಪರ್ಚುನಿಟಿ ಯಾವುದು ಎಂಬುದಾಗಿ ನಮಗೆ ಗೊತ್ತಾಗುತ್ತೆ. ಮತ್ತು ಆ ಅವಕಾಶವನ್ನು ಹೇಗೆ ನಾನು ಉಪಯೋಗಿಸಿಕೊಳ್ಳಬೇಕು ಅನ್ನುವಂಥ ಜ್ಞಾನವು ಕೂಡ ಅದರಿಂದಲೇ ನಮಗೆ ಬರುತ್ತದೆ. ಆ ಅವಕಾಶಗಳನ್ನು ಉಪಯೋಗಿಸಿಕೊಂಡು ನಾವು ಹೆಜ್ಜೆ ಇಟ್ಟಾಗ ದೇವರ ಚಿತ್ತದಲ್ಲಿಯೇ ನಾವು ಹೆಜ್ಜೆ ಇಡುತ್ತೇವೆ. ಯೆರೆಮೀಯನ ಒಂದು ಪ್ರವಾದನೆಯ ಗ್ರಂಥದಲ್ಲಿ ನಾವು 29ನೇ ಅಧ್ಯಾಯ 11ನೇ ವಾಕ್ಯ, ನಿಮಗೋಸ್ಕರ ಮಾಡಿಟ್ಟಿರುವಂತಹ ಯೋಜನೆಗಳನ್ನು ನಾನೇ ಬಲ್ಲೆನು ಎಂಬುದಾಗಿ. I know the plans I have for you, plans to prosper you. ನಿನ್ನನ್ನು ಉದ್ಧರಿಸುವುದಕ್ಕೋಸ್ಕರ, ನಿನ್ನನ್ನು ನಾಶಪಡಿಸುವುದಕ್ಕೋಸ್ಕರ ಅಲ್ಲ, ನಿನ್ನನ್ನು ಉದ್ಧರಿಸುವುದಕ್ಕೋಸ್ಕರ ನಾನು ಮಾಡಿಕೊಂಡಿರುವಂತಹ ಉದ್ದೇಶಗಳನ್ನು ನಾನೇ ಬಲ್ಲೆನು ಎಂಬುದಾಗಿ. ನಾನು ಒತ್ತಡ ಕೊಟ್ಟು ನಿಮ್ಮೊಟ್ಟಿಗೆ ಮಾತನಾಡಲು ಬಯಸುವಂತಹ ಒಂದೇ ಒಂದು ಪದ ಅದರಲ್ಲಿ ಏನೆಂದರೆ, ನಾನೇ ಬಲ್ಲೆನು. I know the plans I have for you. I ಅಂದರೆ ದೇವರು ಅಲ್ಲಿ ಹೇಳುತ್ತಿದ್ದಾರೆ, ನನಗೆ ಗೊತ್ತಿದೆ. ಈಗ ಮತ್ತೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವ. ಯೋಹಾನನು ಬರೆದ ಸುವಾರ್ತೆ, ಅದರಲ್ಲಿ 10ನೇ ಅಧ್ಯಾಯ 10ನೇ ವಾಕ್ಯ.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಲ್ಲುವುದಕ್ಕೂ ಹಾಳು ಮಾಡುವುದಕ್ಕೂ ಮಾತ್ರ ಬರುತ್ತಾನೆ
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಲ್ಲುವುದಕ್ಕೂ ಮತ್ತು ಹಾಳು ಮಾಡುವುದಕ್ಕೂ ಮಾತ್ರ ಬರುತ್ತಾನೆ,
ಹೊರತು ಮತ್ತಾವುದಕ್ಕೂ ಬರುವುದಿಲ್ಲ.
ಮತ್ಯಾವುದಕ್ಕೂ ಬರೋದಿಲ್ಲ.
ನಾನಾದರೂ ಅವುಗಳಿಗೆ ಜೀವವೂ
ಯೇಸು ಸ್ವಾಮಿ ಹೇಳುತ್ತಾರೆ, ನಾನಾದರೂ
ಇರಬೇಕೆಂತಲೂ
ಅವುಗಳಿಗೆ ಜೀವವು ಇರಬೇಕೆಂತಲೂ.
ಸಮೃದ್ಧಿಯು ಇರಬೇಕೆಂತಲೂ ಬಂದೆನು.
ಸಾಧಾರಣವಾದ ಜೀವ ಅಲ್ಲ. ಎಂಥ ಒಂದು ಜೀವಿತ? ಸಮೃದ್ಧಿಯಾದಂತಹ ಒಂದು ಜೀವಿತ. ನಮಗೋಸ್ಕರ ಪ್ಲಾನ್ ಮಾಡಿರುವವರು ಇಬ್ಬರಿದ್ದಾರೆ, ಒಂದು ಸೈತಾನನು, ಇನ್ನೊಂದು ಯೇಸಪ್ಪ. ಆದರೆ ಸೈತಾನನ ಒಂದು ಯೋಜನೆಗಳು ಯಾವ ಮೂಲೆಗೂ ಬರೋದಿಲ್ಲ. ಅವನನ್ನು ಯೇಸು ಸ್ವಾಮಿಯ ಜೊತೆಯಲ್ಲಿ ಕಂಪೇರ್ ಮಾಡುವುದಕ್ಕೆ ಅವನು ಯೋಗ್ಯನೇ ಅಲ್ಲ. ಅವನು ಬಿದ್ದೋಗಿರುವವನು, ಅವನು ಸೋತು ಹೋಗಿರುವವನು. ಆಮೇನ್ ಹೇಳಿ ಎಲ್ಲರೂ, ಹಲ್ಲೆಲೂಯಾ.
ಆಮೇನ್.
ಆದರೆ ನಮ್ಮ ಯೇಸುವು ಆತನು ಜಯವನ್ನು ಹೊಂದಿರುವ ಆತನು. ಆತನು ಸಾವನ್ನು ಗೆದ್ದು ಜೀವಂತವಾಗಿ ಎದ್ದು ಬಂದಂತಹ ಜೀವವುಳ್ಳ ದೇವರು. ನಾವು ಅಪ್ಪ ಎಂಬುದಾಗಿ ಕರೆದಾಗ ನಮ್ಮ ಸ್ವರವನ್ನು ಕೇಳುವ ದೇವರು, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು, ನಮಗೆ ಬಿಡುಗಡೆಯನ್ನು ಕೊಡುವ ದೇವರು, ನಮಗೆ ಸ್ವಸ್ಥತೆಯನ್ನು ಕೊಡುವ ದೇವರು, ನಮಗೆ ಸಮೃದ್ಧಿಯಾದ ಜೀವಿತವನ್ನು, ಸಂಪೂರ್ಣವಾದ ಜೀವಿತವನ್ನು ಕೊಡಲು ಬಯಸುವ ದೇವರು ಆತನಾಗಿದ್ದಾನೆ. ದೇವರು ನಮ್ಮನ್ನು ಮುಟ್ಟಲು ಬಯಸುತ್ತಾನೆ. ನಮಗೆ ಬೇಕಾಗಿರುವ ಅಂಥ ಬಿಡುಗಡೆಯನ್ನು, ಸ್ವಸ್ಥತೆಯನ್ನು ಆತನು ಕೊಡಲು ಬಯಸುತ್ತಾನೆ. ದೇವರಿಗೆ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ. ನಿಮ್ಮ ಅಗತ್ಯಗಳನ್ನು ಆತನು ಅರಿತಿರುವ ದೇವರಾಗಿದ್ದಾನೆ. ನಿಮ್ಮ ಜೀವಿತಗಳಲ್ಲಿರುವ ಕೊರತೆಗಳನ್ನು ಆತನು ಅರಿತಿರುವ ದೇವರಾಗಿದ್ದಾನೆ. ಆತನ ಕಣ್ಣುಗಳು ನಿಮ್ಮ ಮೇಲೆ ಇರುವಂಥವುಗಳಾಗಿದೆ. ಆತನ ಹಸ್ತವು ನಿಮ್ಮ ಮೇಲೆ ಇರುವಂಥದ್ದಾಗಿದೆ. ಆತನ ಬಲವು ನಿಮ್ಮ ಮೇಲೆ ಇಳಿದು ಬರುವಂಥದ್ದಾಗಿದೆ. ಆತನ ಅಭಿಷೇಕವು ನಿಮ್ಮ ತಲೆಯಿಂದ ಹಿಡಿದು ಕಾಲಿನವರೆಗೂ ಹರಿಯುವಂಥದ್ದಾಗಿದೆ. ನಿಮಗೆ ಬೇಕಾಗಿರುವಂಥ ಬಿಡುಗಡೆ ಇದೇ ಸಮಯದಲ್ಲಿ, ಇದೇ ಸ್ಥಳದಲ್ಲಿ ಆತನು ಕೊಡಲು ಬಯಸುವ ಆತನಾಗಿದ್ದಾನೆ. ಅಪ್ಪ, ನೀನೇ 2000 ವರ್ಷಗಳ ಹಿಂದೆ ಶಿಲುಬೆಯಲ್ಲಿ ನನ್ನ ಎಲ್ಲ ಪಾಪಗಳನ್ನು, ಶ್ರಾಪಗಳನ್ನು, ನನ್ನ ರೋಗಗಳನ್ನು, ತೊಂದರೆಗಳನ್ನು ತೆಗೆದುಕೊಂಡು ದೊಡ್ಡ ಪರಿಹಾರವನ್ನು ಕೊಟ್ಟಿದ್ದಿ. ಈ ಸಮಯದಲ್ಲಿ ಕೇವಲ ನಂಬಿಕೆ ಇಟ್ಟು ಅದನ್ನು ನಾನು ಸ್ವೀಕರಿಸುತ್ತೇನೆ ಯೇಸುವಿನ ನಾಮದಲ್ಲಿ. ನಿನ್ನ ಪ್ರಸನ್ನತೆಗಾಗಿ ಸ್ತೋತ್ರ ದೇವ. ದೇವರಾತ್ಮನೇ, ನೀನು ಮಾಡುತ್ತಿರುವಂಥ ಕಾರ್ಯಕ್ಕಾಗಿ ಸ್ತೋತ್ರ. ಈ ಸ್ಥಳದಲ್ಲಿ ಕರ್ತನೆ, ಈ ಒಂದು ಪ್ರಾರ್ಥನೆ ಸಮಯವನ್ನು ನಾವು ಮುಗಿಸಲಿಕ್ಕಿರುವಾಗ ಇದರ ನಂತರವೂ ಕೂಡ ನಿನ್ನ ಕಾರ್ಯವು ಪ್ರತಿಯೊಬ್ಬರಲ್ಲಿ ಕೂಡ ಮುಂದುವರೆಯಲಿ ಸ್ವಾಮಿ. ಸ್ತೋತ್ರ ದೇವ. ಎಲ್ಲ ಮಹಿಮೆ ನಿನಗೆ ಸಲ್ಲಿಸುತ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದಂದೆಯೇ, ಆಮೇನ್.